ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ರಿ? ನಾನು Lucky goat farm ಅಂತ ಲಕ್ಕಿ ಮಾತಾಡಂದ್ರಿ. ಇವತ್ತು ಏನು ಟಾಪಿಕ್ ಅದ, ಅದು ಫಾರಮ್ ಸ್ವಚ್ಛ ಏನು ಟೈಪ್ ಮಾಡ್ಬೇಕಂತ ಅದು ನಮ್ಮ ಮಾಡಿದ್ರಿ ವಿಡಿಯೋ, ಸಪ್ರೇಟ್ ವಿಡಿಯೋ ಮಾಡಿದ್ರಿ, ಅದು ನೋಡಿ. ನಮ್ಮಲ್ಲಿ ಅದು ಖಟ್ಕೆ ಅಂತ ಅದು ಬೆಡ್ ಕಮ್ ಕಾಸ್ಟ್ ಯಾವ ಟೈಪು ಕುರಿ ಮಾಡಬೇಕು ಅದು ಸ್ವಲ್ಪ ನೀವು ನೋಡಿದರೆ ನಮ್ಮ ಫಾರಮ್ ಅವ ತೋರಿಸಿದೆ ನೋಡಿ. ಅದು ಆ ಟೈಪ್ ನಾವು ಮಾಡಿದರೆ ಅದು ತಳಗಿನ ಸ್ವಚ್ಛ ಮಾಡಬೇಕು, ಅದು ಚಲೋ ಬರ್ತದೆ. ಅದು ನೋಡಿ, ಅದು ಅವ ಅದು 3 ಫೀಟ್ ಅದು ಉದ್ದ ಅವ, ಮತ್ತು ಅದು ಅಚ್ಕಡ್ ಸೈಡ್ ಮತ್ತು 4-5 ಫೀಟ್ ಅವ ರೀ. ಮಿನಿಮಮ್ 4-5 ಕುರಿ ಇಟ್ಕೊಂಡ್ರೆ ನಡೀತದ, 4-5 ಕುರಿ ಬರ್ತದೆ. ಅದು ಆ ಟೈಪ್ ನೋಡಿ, ಅದು ಫುಲ್ ಕೋಲ್ಡ್ ಬರ್ತದೆ ಆ ಟೈಪ್. ಅದು ಮತ್ತು ಏನು ಮಾಡ್ಬೇಕಂತ ಅದಕ್ಕೆ ಸ್ವಲ್ಪ ಚುನ್ನ ಬರ್ತದನ, ಸುಣ್ಣ, ಅದು ಮನೆಯ ಅದು ಸ್ವಚ್ಛ ಮಾಡ್ತಾರಂತ ಅದು ಸುಣ್ಣ ಬರ್ತದೆ ಆ ಟೈಪು. ಇದು ಟೈಪ್ ಅಂತ ಅದು ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ನಮ್ಮ ವಿಡಿಯೋ ಮುಂದೆ ಹೇಳ್ತೀನಿ. ಅದು ಸ್ವಲ್ಪ ಬಿಸಿಲಿಗೆ ಹಾಕಬೇಕು ಬೆಡ್, ಅದು ಕಳಕ್ ಅದು ಕಟ್ಟು ಬರ್ತದೆ. ಅದು ನೋಡಿ ತಳಗಿನ ಎಷ್ಟು ಕಸ ಅವರಿ ನೋಡಬೇಕು. ಅದು 4-5 ದಿನ ಮುಂದೆ ಅದು ಸಫಾಯಿ ಮಾಡಬೇಕು. ಅದು ನೋಡಿ ಹೆಂಗೆ ಕ್ಲೀನ್ ಬರ್ತದೆ ಆ ಟೈಪು ನೋಡ್ಬೇಕಂತ. ಮತ್ತು ಚೂನ ಅಂತ ಮನೆ ಚೂನ ಬರ್ತದೆ, ಸಾದಾ ಚೂನ, ಅದೇ ಸ್ವಲ್ಪ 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 ಹಾಕಬೇಕು. ಕಾಣ್ತಾನ ವೈಟ್ ವೈಟ್, ಅದಕ್ಕೆ ಕೀಟಾಣು ಸ್ವಲ್ಪ ಕಡಿಮೆ ಬರ್ತದೆ. ಅದು ಮನೆ ಚೂನ, ಅದು ಬೇರೆ ಅದು ಇಲ್ಲ, ಅದು ಆ ಟೈಪ್ ಸ್ವಲ್ಪ ಹಾಕಬೇಕು, ಜಾಸ್ತಿ ಬೇಡ. ಅದು ವೀಕ್ಲಿ ವೀಕ್ಲಿ ಒಂದು ವಾರ ವೀಕ್ಲಿ ವೀಕ್ಲಿ ಅಂತ ಹಾಕಬೇಕಂತ ಚಲೋ. ಯಾಕಂದರೆ ಅದು ಕೀಟಾಣು ಅದು ಏನೇನಂತ ಅದು ಸಣ್ಣ ಸಣ್ಣ ಬರ್ತದನ, ಕೀಳಿ ವೀಳಿ ಅದು ಏನೂ ಆಗಲ್ಲ, ಅದು ಸ್ವಚ್ಛ ಬರ್ತದೆ ಆ ಟೈಪ್. ನೀವು ನೋಡಿ ಅದು ಕ್ಲೀನ್ ಎಕ್ದಮ್ ಫಸ್ಟ್ ಕ್ಲಾಸ್ ಬರ್ತದೆ. ಮತ್ತು ಆ ಟೈಪು ನೀವು ಕ್ಲೀನ್ ಮಾಡಿ ಅದು ಕುರಿಗೋಡಂತ ಸಾಕಾಣಿಕೆ ಏನು ಇಂಜೆಕ್ಷನ್ ಮಾಡಬೇಕು ಮತ್ತೆಲ್ಲ ಏನೇನು ಮಾಡಬೇಕು, ನಮ್ಮ ಫೋನ್ ನಂಬರ್ ಕೊಟ್ಟಿದ್ರೆ ಸ್ಕ್ರೀನ್ ಮೇಲೆ ಅದು ಹಾಕಬೇಕಂತ. ಅದು ಇದು ಫೋನ್ ಮಾಡಿ ಅಂತ ಡೀಟೇಲ್ಸ್ ಕಳಿಸ್ತೀನಿ. ನಮಗೆ ಸ್ವಲ್ಪ ಕನ್ನಡ ಸ್ವಲ್ಪ ಕಡಿಮೆ ಬರ್ತದೆ, ತೋ ಏನೈತ ಅದು ನೀವು ಸ್ವಲ್ಪ ನೋಡ್ಬೇಕು. ನಮ್ಮ ಕನ್ನಡ ಸ್ವಲ್ಪ ತಿಳಂಗಲ್ಲ, ನಮ್ಗೆ ಜಾಸ್ತಿ ಬರಲ್ಲ. ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಸ್ವಲ್ಪ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮಾಲ್ ಬೇಕಂತರೂ ಉಸ್ಮಾನಾಬಾದಿ, ಸಿರೋಹಿ, ಬೀಟಲ್, ಸೋಜತು, ಆಲ್ ಟೈಪ್ ಮಾಲ್ ನಮ್ಮಲ್ಲಿ ಎನಿ ಟೈಮ್ ಬರ್ತದೆ. ನೀವು ಯಾವ ಟೈಪ್ ಬೇಕಂತ ಹೇಳಿ ಫೋನ್ ಮಾಡಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮುಗಿಸ್ ಮಾಡ್ತೀನಿ. ಧನ್ಯವಾದಗಳು.